ಎಲ್ಲ ಸಖತ್ ಜನರಿಗೂ ನಮಸ್ಕಾರ, ನಾನು ನಿಮ್ಮ Sakkath Maga. ಒಂದು ಕಾಲದಲ್ಲಿ ರೋಬೋಟ್ಗಳು ಕೇವಲ ಸಿನಿಮಾದಲ್ಲಿ ಮಾತ್ರ ಇರ್ತಿದ್ವು, ಆದರೆ ಇವತ್ತು ನಮ್ಮ ಆಫೀಸ್, ಕಂಪ್ಯೂಟರ್ ಅಷ್ಟೇ ಯಾಕೆ ನಮ್ಮ ಫೋನ್ನಲ್ಲೂ ಕೂಡ ಇದೆ. ಇವತ್ತು ನಾವು ಪ್ರತಿಯೊಬ್ಬರು ಚರ್ಚೆ ಮಾಡುತ್ತಿರುವಂತಹ ವಿಷಯದ ಬಗ್ಗೆ ಮಾತನಾಡೋಣ. ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, A I. ಕನ್ನಡದಲ್ಲಿ ಹೇಳಬೇಕಂದ್ರೆ ಕೃತಕ ಬುದ್ಧಿಮತ್ತೆ. ಎಲ್ಲರೂ ಹೇಳ್ತಾ ಇರೋದು ಒಂದೇ ಮಾತು, A I ಇಂದ ಲಕ್ಷಾಂತರ ಉದ್ಯೋಗಗಳು ಹೋಗ್ತವೆ. ಇದು ನಿಜಾನಾ? ಯಾವೆಲ್ಲ ಜಾಬ್ಗಳು ಈ ಒಂದು ಎ ಐದಿಂದ ಅಪಾಯದಲ್ಲಿದೆ? ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಯಾವೆಲ್ಲ ಉದ್ಯೋಗಗಳಿಗೆ ಹೆಚ್ಚು ಅಪಾಯವಿದೆ? ದಾಖಲೆಗಳ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದ ವೇಳೆಗೆ ಜಗತ್ತಿನಾದ್ಯಂತ ಸುಮಾರು ಒಂದು ಪಾಯಿಂಟ್ ನಾಲ್ಕು ಕೋಟಿ ಉದ್ಯೋಗಗಳು A I ತಂತ್ರಜ್ಞಾನದಿಂದಾಗಿ ನೇರವಾಗಿ ಬದಲಾಗಿದೆ ಅಥವಾ ನಷ್ಟವಾಗಿದೆ ಎಂದು ವರದಿಗಳು ತಿಳಿಸ್ತವೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲಿ ಸುಮಾರು ಎಪ್ಪತ್ತೆಂಟು ಸಾವಿರ ಉದ್ಯೋಗಗಳು ಕಡಿತಗೊಂಡವು. ಪ್ರಮುಖ ಕಂಪನಿಗಳಾದ ಅಮೆಜಾನ್, ಮೈಕ್ರೋಸಾಫ್ಟ್, ಗೂಗಲ್ಗಳಲ್ಲಿ ಲೇ ಆಫ್ಗಳು ಆಗಿದ್ದಾವೆ. ಇದಕ್ಕೆ ಮುಖ್ಯ ಕಾರಣ ಎ ಐಗೆ ಹೆಚ್ಚಿನ ಹೂಡಿಕೆ ಮಾಡ್ತಾ ಇರೋದು ಮತ್ತು ಕೆಲಸವನ್ನ ಆಟೋಮೇಷನ್ ಮಾಡ್ತಾ ಇರೋದು. World Economic Forum W E F ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಸುಮಾರು ಎಂಟು ಪಾಯಿಂಟ್ ಐದು ಕೋಟಿ ಉದ್ಯೋಗಗಳು ಮರೆಯಾಗುವ ಸಾಧ್ಯತೆ ಇದೆ. ಹಾಗಾದ್ರೆ A I ಬಳಕೆಯಿಂದ ಯಾವೆಲ್ಲ ಕೆಲಸಗಳನ್ನ ನಾವು ಸುಲಭವಾಗಿ ಮಾಡಬಹುದು ಎಂಬುದನ್ನ ಈ ಕೆಳಗೆ ನೋಡೋಣ. ಡೇಟಾ ಎಂಟ್ರಿ ಮತ್ತು ಅಡ್ಮಿನ್ ಕೆಲಸಗಳು, ಲೆಕ್ಕಪತ್ರ ನಿರ್ವಹಣೆ ಮತ್ತು ಮಾಹಿತಿ ಸಂಗ್ರಹಣೆಯನ್ನು A I ನಮಗಿಂತ ಅಂದ್ರೆ ಮನುಷ್ಯರಿಗಿಂತ ವೇಗವಾಗಿ ಮಾಡುತ್ತದೆ. ಕಸ್ಟಮರ್ ಸಪೋರ್ಟ್, ಈಗ ನೀವು ಕೂಡ ನೋಡಿರಬಹುದು, ಹೆಚ್ಚಿನ ಕಂಪನಿಗಳಲ್ಲಿ ಆ್ಯಪ್ಗಳಲ್ಲಿ ಚಾಟ್ ಬೋಟ್ಗಳೇ ಉತ್ತರವನ್ನ ನೀಡುತ್ತವೆ. ನಮಗೆ ಬೇಕಿರುವಂತಹ ಸೊಲ್ಯೂಷನ್ಗಳನ್ನ ಅವುಗಳೇ ಕೊಡ್ತವೆ. ಎಂಟ್ರಿ ಲೆವೆಲ್ ಜಾಬ್ಗಳು, ಮುಖ್ಯವಾಗಿ ಎಂಟ್ರಿ ಲೆವೆಲ್ ಅಥವಾ ಹೊಸದಾಗಿ ಕೆಲಸಕ್ಕೆ ಸೇರುವ ಯುವಕ ಅಥವಾ ಯುವತಿಯರಿಗೆ ರಿಸ್ಕ್ ಹೆಚ್ಚು. ಏಕೆಂದರೆ data analysis, market research, automation ಮತ್ತು ಬೇಸಿಕ್ ಸಾಫ್ಟ್ವೇರ್ ಕೋಡಿಂಗ್ ಕೆಲಸವನ್ನ A I ಸುಲಭವಾಗಿ ಮಾಡ್ತಾ ಇದೆ. ಹಾಗಾದ್ರೆ ನಾವು ಏನ್ ಮಾಡಬೇಕು? ನಿಮ್ಗೆ ಗೊತ್ತಿರಲಿ, A I artificial intelligence ನಮ್ಮ ಕೆಲಸವನ್ನ ಕಿತ್ಕೊಳ್ಳೋದಿಲ್ಲ. ಆದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಸಲು ತಿಳಿದಿರುವಂತಹ ವ್ಯಕ್ತಿ ನಮ್ಮ ಕೆಲಸವನ್ನ ಕಿತ್ಕೊಳ್ಳಬಹುದು. ಆದ್ದರಿಂದ A I ಟೂಲ್ಸ್ಗಳನ್ನ ಬಳಸೋದನ್ನ ಕಲೀರಿ. A I ಟೂಲ್ಸ್ಗಳಾದ ChatGPT, Gemini, Copilot ಇವುಗಳನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಬಳಸುವಂತೆ ಬಳಸೋದನ್ನ ಕಲೀರಿ. Prompt Engineering ಅನ್ನ ಕಲೀರಿ. ಗೂಗಲ್ನ ಮಷಿನ್ ಲರ್ನಿಂಗ್ ಕ್ರಾಶ್ ಕೋರ್ಸ್ ಮತ್ತು ಮೈಕ್ರೋಸಾಫ್ಟ್ನ A I learning ಮಾಡ್ಯೂಲ್ಗಳು ಉಚಿತವಾಗಿ ಲಭ್ಯವಿದೆ, ಅವುಗಳನ್ನ ಕಲಿಯಿರಿ. A I ಒಂದು ಮಾರಕವಲ್ಲ, ಅದು ಒಂದು ಟೂಲ್. ಅದನ್ನ ನಾವು ಹೇಗೆ ನಮ್ಮ ಕೆಲಸದಲ್ಲಿ ಬಳಸ್ತೇವೆ ಎಂಬುದು ಮುಖ್ಯ. ಹಿಂದೆ ಕಂಪ್ಯೂಟರ್ ಬಂದಾಗಲೂ ಕೂಡ ಜನ ಕೆಲಸ ಹೋಗುತ್ತೆ ಅಂತ ಹೆದರಿದ್ರು. ಆದ್ರೆ ಕಂಪ್ಯೂಟರ್ನ ಬಳಸಲು ಕಲಿತವರು ಹೆಚ್ಚಿನ ಪ್ರಗತಿಯನ್ನು ಸಾಧಿಸಿದ್ರು. A I ಕೂಡ ಹಾಗೆಯೇ, ಇದು ನಮ್ಮ ಶತ್ರುವಲ್ಲ, ನಮ್ಮ ಕೆಲಸದ ವೇಗವನ್ನು ಹೆಚ್ಚಿಸುವ ಒಂದು ಸಾಧನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಸಿಗೋಣ. ಧನ್ಯವಾದಗಳು.